ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Tailoring Jagattu ಚಾನಲ್ನಲ್ಲಿ ಸ್ವಾಗತ. ಸೊ ಇವತ್ತು ನಾವು ನಾಡಾ ಲಂಗೋಟಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನೋಡ್ತಾ ಇದೀವಿ. ಸೊ ಅದಕ್ಕಾಗಿ ನೋಡಿ, ನಾನು ಲಾಸ್ಟ್ ಟೈಮ್ ಯಾವ ಸಾರಿಯನ್ನ ಬಳಸಿದ್ನಲ್ವಾ ಸೀರೆಯನ್ನ, ಅದೇ ಸೀರೆಯನ್ನ ನಾನು ಈ ಟೈಮ್ ಕೂಡ ಬಳಸ್ತಾ ಇದ್ದೀನಿ. ಸೊ ಇದರಲ್ಲಿನೇ ನಾನು ನಾಡಾ ಲಂಗೋಟಿ ಸ್ಟಿಚ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದನ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ನೋಡೋಣ ಬನ್ನಿ. ಮಾರ್ಕಿಂಗ್ ಮಾಡುವಾಗ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಉಲ್ಟಾ ಸೈಡ್ ದಿಂದಾನೇ ಮಾರ್ಕಿಂಗ್ ಮಾಡಬೇಕು. ಸೊ ಯಾವತ್ತೂ ಮಾರ್ಕಿಂಗ್ ಮಾಡುವಾಗ ಉಲ್ಟಾ ಸೈಡ್ ದಿಂದಾನೇ ಮಾರ್ಕಿಂಗ್ ಮಾಡಿ. ಸೊ ಇವಾಗ ಕಶಿ ಲಂಗೋಟಿಗಾಗಿ ನಮಗೆ ಎಷ್ಟು ಮಾರ್ಕಿಂಗ್ ತಗೋಬೇಕು ಅಂದ್ರೆ ನೋಡಿ, ಅಗಲ ಏನಿದೆ ಅಲ್ವಾ ಅದು ಹದಿನೈದು ಇಂಚ್ ತಗೋಬೇಕು. ಸೊ ಅಗಲ ಎಷ್ಟು ತಗೋಬೇಕು ಅಂದ್ರೆ ಹದಿನೈದು ಇಂಚ್ ತಗೋಬೇಕು. ಮತ್ತೆ ಉದ್ದ ಎಷ್ಟಿದೆ ಅಲ್ವಾ ಅದು ಹದಿನೆಂಟು ಇಂಚ್ ತಗೋಬೇಕು. ಸೊ ಉದ್ದ ಎಷ್ಟು ತಗೋಬೇಕು ಅಂದ್ರೆ ಹದಿನೆಂಟು ಇಂಚ್ ತಗೋಬೇಕು. ಸೊ ಇವಾಗ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನೋಡಿ, ನಾನು ಇಲ್ಲಿಂದ ನೋಡಿ ಇಲ್ಲಿಂದ ಹದಿನೈದು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಹದಿನೈದು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ, ಓಕೆನಾ. ಇದೇ ರೀತಿ ನಾನು ಮೇಲ್ಗಡೆ ಕೂಡ ಹದಿನೈದು ಇಂಚ್ಗೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ನೆಕ್ಸ್ಟ್ ಇವಾಗ ನಾನು ಉದ್ದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿಂದ ಉದ್ದ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು ಹದಿನೆಂಟು ಇಂಚ್. ಸೊ ನೀವು ನೋಡ್ಬೋದು, ಇಲ್ಲಿಂದ ಹದಿನೆಂಟು ಇಂಚ್ಗೆ ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಇದೇ ರೀತಿ ಇಲ್ಲೇ ಒಂದು ಪಾಯಿಂಟು, ಇಲ್ಲಿಂದ ನೋಡಿ ಹದಿನೆಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೋಡಿ ಇಲ್ಲಿ, ಓಕೆನಾ. ಸೊ ಇವಾಗ ನಾನು ಅಗಲ ಹದಿನೈದು ಇಂಚು ಮತ್ತೆ ಉದ್ದ ಹದಿನೆಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಆ ಸಿಕ್ಕ ಪಾಯಿಂಟ್ಸ್ ಗಳನ್ನ ಇವಾಗ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಈ ರೀತಿ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೋಬೇಕು. ಸೊ ಇವಾಗ ನಮಗೆ ಇದು ಪೀಸ್ ಸಿಕ್ಕಿದೆ. ಸೊ ಇದನ್ನ ಇವಾಗ ಇಲ್ಲಿಂದ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೋಡಿ ನಮಗೆ ಈ ರೀತಿ ಪೀಸ್ ಸಿಕ್ಕಿರುತ್ತೆ, ಓಕೆನಾ. ಸೊ ನಾವು ಈ ರೀತಿ ಪೀಸ್ ಅನ್ನ ಕಟ್ ಮಾಡ್ಕೊಂಡಿದ್ವಿ. ಸೊ ನೋಡಿ, ಅದರಲ್ಲಿ ಕರೆಕ್ಟ್ ಸೈಡ್ ಯಾವ್ದಿದೆ ಮತ್ತೆ ರಾಂಗ್ ಸೈಡ್ ಯಾವ್ದಿದೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಸೊ ನೋಡಿ, ನಮ್ದು ಇದು ಕರೆಕ್ಟ್ ಸೈಡ್ ಇದೆ. ಸೊ ಇದಕ್ಕೆ ಕರೆಕ್ಟ್ ಸೈಡ್ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ರಾಂಗ್ ಸೈಡ್ ಯಾವ್ದಿದೆ ಅಲ್ವಾ ಅದಕ್ಕೆ ರಾಂಗ್ ಸೈಡ್ ಅಂತ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ, ಓಕೆನಾ. ಸೊ ಇವಾಗ ಕರೆಕ್ಟ್ ಸೈಡ್ ಏನಿದೆ ಅಲ್ವಾ ಅದು ಮೇಲ್ಗಡೆ ಇರಬೇಕು ಈ ರೀತಿ. ಕರೆಕ್ಟ್ ಸೈಡ್ ಏನಿದೆ ಅಲ್ವಾ ಅದು ಈ ರೀತಿ ಮೇಲ್ಗಡೆ ಇರಬೇಕು. ಮತ್ತೆ ನಾವು ಏನು ಉದ್ದ ಮಾಡಿದ್ವಲ್ವಾ ಮಾರ್ಕು, ಆ ಸೈಡ್ ದಿಂದ ಈ ರೀತಿ ಹಿಡಿದು ಇದನ್ನ ಈ ರೀತಿ ಮಡ್ಚ್ಕೋಬೇಕು. ಕರೆಕ್ಟ್ ಆಗಿ ಹಾಫ್ ಮಡ್ಚ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕರೆಕ್ಟ್ ಆಗಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ ನಂತರ ಇವಾಗ ಏನ್ ಮಾಡಿ ಅಂದ್ರೆ ಅಗಲದಿಂದ ಕೂಡ ಈ ರೀತಿ ಒಮ್ಮೆ ಮಡ್ಚ್ಕೋಬೇಕು. ಸೊ ನೋಡಿ, ಈ ರೀತಿ ಮಡ್ಚ್ಕೋಬೇಕು. ಸೊ ಈ ರೀತಿ ಕರೆಕ್ಟ್ ಆಗಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ ನಂತರ ಈ ಕಾರ್ನರ್ ದಿಂದ ಮೇಲ್ಗಡೆ ಐದು ಇಂಚ್ಗೆ ಮಾರ್ಕ್ ಮಾಡಿ, ಓಕೆನಾ. ಸೊ ಎಷ್ಟು ಇಂಚಿಗೆ? ಐದು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಮತ್ತೆ ಇಲ್ಲಿಂದ ನೋಡಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿ, ಓಕೆನಾ, ಈ ರೀತಿ. ಸೊ ಇದನ್ನ ಇವಾಗ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ ಈ ರೀತಿ, ಓಕೆನಾ. ಸೊ ಇಲ್ಲಿಂದ ಇವಾಗ ಶೇಪ್ ಕೊಡಬೇಕು, ರೌಂಡ್ ಶೇಪ್ ಕೊಡಬೇಕು. ಸೊ ಯಾವ ರೀತಿ ಅಂತ ತೋರಿಸ್ತೇನೆ ನೋಡಿ, ಈ ರೀತಿ ತಿರ್ಸ್ಕೊಳ್ಳಿ. ನಿಮಗೆ ಯಾವ ಸೈಡ್ ದಿಂದ ಕಂಫರ್ಟೇಬಲ್ ಇದೆ ಆ ಸೈಡ್ ದಿಂದ ನೀವು ಶೇಪ್ ಡ್ರಾ ಮಾಡ್ಕೋಬಹುದು. ನನಗೆ ಈ ಸೈಡ್ ದಿಂದ ಕಂಫರ್ಟೇಬಲ್ ಇದೆ, ಅದಕ್ಕೆ ನಾನು ಈ ಸೈಡ್ ದಿಂದ ಶೇಪ್ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಸೊ ಜಸ್ಟ್ ಏನ್ ಮಾಡಿ ಅಂದ್ರೆ ಈ ರೀತಿ ಈ ರೀತಿ ಶೇಪ್ ಅನ್ನ ಡ್ರಾ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ರೌಂಡ್ ಶೇಪ್ ಡ್ರಾ ಮಾಡ್ಕೋಬೇಕು. ಸೊ ಈ ರೀತಿ ಶೇಪ್ ಅನ್ನ ಡ್ರಾ ಮಾಡ್ಕೊಳ್ಳಿ. ಮತ್ತೆ ಯಾವ ರೀತಿ ಶೇಪ್ ಡ್ರಾ ಮಾಡಿದಾರಲ್ವಾ ಅದೇ ರೀತಿ ಕಟ್ ಮಾಡ್ಕೋಬೇಕು. ಸೊ ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಸೊ ನೋಡಿ, ಈ ರೀತಿ ಕಟ್ ಮಾಡಿ. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಕಟ್ ಆಯ್ತು. ಸೊ ನೋಡಿ, ಇದ್ರದ್ದು ಲುಕ್ ಈ ರೀತಿ ಕಾಣಿಸುತ್ತೆ, ಓಕೆನಾ. ಸ್ಟಿಚ್ ಮಾಡಿದ ನಂತರ ಅದು ಕರೆಕ್ಟ್ ಆಗಿ ಬರುತ್ತೆ. ಇವಾಗ ನಾವು ಕಶಿಯನ್ನ ಕಟ್ ಮಾಡಬೇಕು. ಇದು ಲಂಗೋಟ ಪಾರ್ಟ್ ಆಯ್ತು. ಸೊ ಕಶಿಗಾಗಿ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಒಂದೂವರೆ ಇಂಚ್ ಅಗಲ ಇರಬೇಕು ಅಂತ, ಓಕೆನಾ. ಒಂದೂವರೆ ಇಂಚ್ ಅಗಲ. ಸೊ ಒಂದೂವರೆ ಇಂಚ್ ಈ ರೀತಿ ಅಗಲದ ಪಟ್ಟಿಯನ್ನ ನೀವು ತಕ್ಕೊಳ್ಳಿ. ಈ ರೀತಿ ಒಂದೂವರೆ ಇಂಚ್ ಅಗಲ, ಓಕೆನಾ. ಸೊ ಒಂದೇ ಪಟ್ಟಿ ಅಲ್ಲ, ಮೂರು ಪಟ್ಟಿ. ಸಾದಾ ಲಂಗೋಟ್ಗಾಗಿ ಲಾಸ್ಟ್ ಟೈಮ್ ಯಾವ ರೀತಿ ಹೇಳಿದಲ್ವಾ ಅದೇ ರೀತಿ ಪಟ್ಟಿಯನ್ನ ತಕ್ಕೋಬೇಕು. ಸೊ ನೋಡಿ ಈ ರೀತಿ. ಸೊ ಇಲ್ಲಿಂದ ಮತ್ತೆ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡಿ. ಸೊ ಇಲ್ಲಿಂದ ಮತ್ತೆ ಒಂದೂವರೆ ಇಂಚು, ಇಲ್ಲಿಂದ ಮತ್ತೆ ಒಂದೂವರೆ ಇಂಚ್ಗೆ ಮಾಡ್ಕೊ.
ಸೊ ಈ ರೀತಿ ಈ ಸ್ಟ್ರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಅದರ ನಂತರ ಇನ್ನೊಂದು ನಮಗೆ ಹುಕ್ಕಾಗಿ ಪಟ್ಟಿ ಬೇಕಾಗುತ್ತೆ, ಸಣ್ಣ ಪಟ್ಟಿ. ಸೊ ಅದಕ್ಕಾಗಿ ಈ ರೀತಿ ಒಂದೂವರೆ ಇಂಚು, ಓಕೆನಾ? ಹುಕ್ಕಾಗಿ ಪಟ್ಟಿ ಬೇಕಾಗುತ್ತೆ. ಅದು ನಾಲ್ಕು ಇಂಚು ಉದ್ದ ಇರಬೇಕು ಅಂತ ಹೇಳಿದ್ನಲ್ವಾ ಆ ಪಟ್ಟಿ. ಸೊ ನೋಡಿ ಅದ್ರದ್ದು ಉದ್ದ ಉದ್ದ ನಾಲ್ಕು ಇಂಚ್ ಬೇಕು. ಸೊ ನಾಲ್ಕು ಇಂಚು ಉದ್ದ ಮಾಡ್ಕೊಳ್ಳಿ. ಸೊ ನೋಡಿ ಇಷ್ಟು. ಸೊ ನೋಡಿ ಈ ರೀತಿ ಇವಾಗ ಸೊ ನೋಡಿ ಈ ರೀತಿ ಮೂರು ಪಟ್ಟಿ ರೆಡಿ ಮಾಡ್ಕೊಳ್ಳಿ. ಅದರ ನಂತರ ಇದು ಮೇನ್ ಲಂಗೋಟ ಪಾರ್ಟ್ ಈ ರೀತಿ ರೆಡಿ ಮಾಡ್ಕೊಳ್ಳಿ, ಓಕೆನಾ? ಸೊ ಇಷ್ಟು ಪಾರ್ಟ್ಸ್ ನಮಗೆ ಬೇಕು ನೋಡಿ. ಸೊ ಇವಾಗ ನೋಡಿ ಮೊದಲು ನಾವು ಕಶಿಯನ್ನು ರೆಡಿ ಮಾಡ್ಕೊಳ್ಳೋಣ. ಕಶಿ ರೆಡಿ ಮಾಡಲಿಕ್ಕೆ ನೋಡಿ ಮೇಲ್ಗಡೆಯಿಂದ ಈ ರೀತಿ ಒಂದು ಕಾಲು ಇಂಚ್ ಅಥವಾ ಹಾಫ್ ಇಂಚ್ ಮಡಚಿ ಇಲ್ಲಿ ಒಂದು ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಮೇಲ್ಗಡೆಯಿಂದ ಕಾಲು ಇಂಚ್ ಮಡಚಿ ಸ್ಟಿಚ್ ಹಾಕಿ ಅದರ ನಂತರ ನೋಡಿ ನೋಡಿ ಈ ಕಡೆಯಿಂದ ಕಾಲು ಇಂಚ್, ಆನಂತರ ಈ ಕಡೆಯಿಂದ ಕಾಲು ಇಂಚ್, ಓಕೆನಾ? ಸೊ ಮತ್ತೆ ಇದನ್ನು ಈ ರೀತಿ ಮಡಚ್ಕೋಬೇಕು. ಇವಾಗ ಇಲ್ಲಿಂದ ಈ ಎಜ್ಜದಿಂದ ಸ್ಟಿಚ್ ಹಾಕ್ತಾ ಹೋಗಬೇಕು. ಈ ಎಜ್ಜದಿಂದ ತೋರಿಸಿ ಬನ್ನಿ ಯಾವ ರೀತಿ ಅಂತ. ಸೊ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ, ಅದರ ನಂತರ ಈ ರೀತಿ ಮಡ್ಚ್ಕೊಳ್ಳಿ, ಅದರ ನಂತರ ಇದನ್ನು ಮತ್ತೆ ಇದ್ರ ಮೇಲೆ ಮಡ್ಚ್ಕೊಳ್ಳಿ. ಸೊ ಇವಾಗ ಈ ಎಜ್ಜದಿಂದ ಸ್ಟಿಚ್ ಹಾಕ್ತಾ ಹೋಗಬೇಕು. ಸ್ಟಿಚ್ ಹಾಕುವಾಗ ನೋಡಿ ಹಿಂದ್ಗಡೆಯಿಂದ ಕೂಡ ಈ ಬಟ್ಟೆನ ಈ ರೀತಿ ಮಡಚ್ಕೊಳ್ತಾ ಸ್ಟಿಚ್ ಹಾಕ್ತಾ ಹೋಗಬೇಕು, ಮತ್ತೆ ಎಜ್ಜದಿಂದನೇ ಸ್ಟಿಚ್ ಹಾಕಬೇಕು. ಸೊ ಮತ್ತೆ ಸ್ಟಿಚ್ ಹಾಕಿ. ಸೊ ನೋಡಿ ಈ ರೀತಿ ಕಶಿ ರೆಡಿ ಆಗುತ್ತೆ. ಸೊ ಇದೇ ರೀತಿ ಏನು ಮಾಡಿ ಅಂದರೆ ಈ ಎರಡು ಕಶಿಗಳನ್ನು ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ ನಾನು ಮೂರು ಕಶಿಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ರೀತಿ ಮೂರು ಕಶಿಗಳನ್ನು ರೆಡಿ ಮಾಡ್ಕೊಳ್ಳಿ. ಅದ್ರ ನಂತರ ಇವಾಗ ಈ ಕಶಿಗಳನ್ನು ನಾವು ಇದಕ್ಕೆ ಪಿನ್ನಪ್ ಮಾಡ್ಕೊಳ್ಳೋಣ. ಸೊ ಅದು ಎಲ್ಲಿಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಸೊ ನೋಡಿ ಮೊದಲು ನಾವು ಏನು ಲಂಗೋಟ ಪಾರ್ಟ್ ಕಟ್ ಮಾಡಿದ್ವಲ್ವಾ ಅದನ್ನು ತಗೊಳ್ಳಿ. ಮತ್ತು ಅದ್ರದ್ದು ಯಾವುದು ರಾಂಗ್ ಸೈಡ್ ಇದೆ ಅಲ್ವಾ ಅಲ್ಲಿಗೆ ರಾಂಗ್ ಸೈಡ್ ಅಂತ ಮಾರ್ಕ್ ಹಾಕೊಳ್ಳಿ. ಮತ್ತು ಯಾವುದು ಕರೆಕ್ಟ್ ಸೈಡ್ ಇದೆ ಅಲ್ವಾ ಅಲ್ಲಿಗೆ ಕರೆಕ್ಟ್ ಸೈಡ್ ಅಂತ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಇದು ರಾಂಗ್ ಸೈಡ್ ಆಯಿತು, ಮತ್ತು ಇದು ಕರೆಕ್ಟ್ ಸೈಡ್ ಆಯಿತು. ಸೊ ಇವಾಗ ಏನು ಮಾಡಿ ಅಂದರೆ ಕರೆಕ್ಟ್ ಸೈಡನ್ನು ಓಪನ್ ಮಾಡಿ, ಓಕೆನಾ? ಕರೆಕ್ಟ್ ಸೈಡನ್ನು ಈ ರೀತಿ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ನೋಡಿ ಒಂದು ಕಶಿಯನ್ನು ತಗೊಳ್ಳಿ. ಕಶಿ ತಗೊಂಡು ಇದು ನೋಡಿ ಈ ಸೈಡ್ ಮಡಿಚಿ ಹೊಲ್ದಿದ್ವಿ, ಈ ಸೈಡ್ ಓಪನ್ ಇದೆ. ಸೊ ಓಪನ್ ಸೈಡ್ ಯಾವುದಿದೆ ಅಲ್ವಾ ಆ ಸೈಡು ಇಲ್ಲಿಗಿಡಿ, ಈ ಕಾರ್ನರ್ಗೆ ಇಲ್ಲಿಗೆ ಇಟ್ಟು ನಂತರ ನೋಡಿ ಇನ್ನೊಂದು ಕಶಿ ತಗೊಳ್ಳಿ. ಅದು ಸೊ ಅದ್ರದ್ದು ಕೂಡ ಯಾವುದು ಓಪನ್ ಸೈಡ್ ಇದೆ ಅಲ್ವಾ ಅದನ್ನು ತಗೊಳ್ಳಿ, ಮತ್ತೆ ಈ ಕಾರ್ನರ್ಗೆ, ಓಕೆನಾ? ಸೊ ಈ ಕಾರ್ನರ್ಗೆ ಇಡಿ, ಈ ಕಾರ್ನರ್ದಿಂದ ಈ ರೀತಿ. ನೆಕ್ಸ್ಟ್ ಇದು ಏನು ಹುಕ್ ಟೈಪ್ ಮಾಡಿದ್ವಲ್ಲ ಇದನ್ನು ಕರೆಕ್ಟಾಗಿ ಹಾಫ್ ಮಡ್ಚ್ಕೊಳ್ಳಿ ಈ ರೀತಿ. ಮತ್ತೆ ಇದನ್ನು ಇಲ್ಲಿ ಸೆಂಟರ್ಗೆ ಕರೆಕ್ಟಾಗಿ ಸೆಂಟರ್ಗೆ ಇಡಬೇಕು ಈ ರೀತಿ, ಓಕೆನಾ? ಸೊ ಇವುಗಳನ್ನು ಇವಾಗ ನಾವು ಏನು ಮಾಡೋಣ ಅಂದರೆ ಪಿನ್ ಅಪ್ ಮಾಡ್ಕೊಳ್ಳೋಣ, ಅಂದರೆ ಸ್ಟಿಚ್ ಮಾಡುವಾಗ ಅಳಗಾಡೋದಿಲ್ಲ. ಸೊ ನೋಡಿ ಇದ್ರದ್ದು ಕರೆಕ್ಟ್ ಸೆಂಟರ್ ಎಲ್ಲಿದೆ ಅಲ್ವಾ ಅಲ್ಲಿ ಇಡಬೇಕು ಇದನ್ನು. ಇದ್ರದ್ದು ನೋಡಿ ಇವಾಗ ಮಡ್ಚಿದ ನಂತರ ಇಲ್ಲಿ ಕರೆಕ್ಟ್ ಸೆಂಟರ್ ಇದೆ, ಹೌದಾ? ಸೊ ಅಲ್ಲಿಗೆ ನೀವು ಈ ಕಶಿಗಳನ್ನು ಇಡಬೇಕು. ಸೊ ಇಲ್ಲಿಗೆ ಇಟ್ಟಿದ್ದೀನಿ ನಾನು, ಮತ್ತೆ ಇವಾಗ ಪಿನ್ ಅಪ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಪಿನ್ ಅಪ್ ಮಾಡ್ಕೊಳ್ಳಿ. ನೋಡಿ ನಾನು ಮೇಲ್ಗಡೆ ತಂದು ತೋರಿಸ್ತೀನಿ. ಸೊ ಈ ರೀತಿ ಪಿನ್ ಅಪ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಈ ಕಶಿಯನ್ನು ಪಿನ್ ಅಪ್ ಮಾಡಿ.
ನೋಡಿ ಈ ರೀತಿ ತುಂಬ ಮುಂದ್ಗಡೆ ತರಲಿಕ್ಕೆ ಹೋಗಬೇಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕು ನಮಗೆ, ಓಕೆನಾ? ಸೊ ಈ ರೀತಿ ಪಿನ್ ಅಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನೋಡಿ ಈ ಇದು. ಸೊ ಇದನ್ನು ಈ ರೀತಿ ಮಾಡಿಸ್ಕೊಳ್ಳಿ. ಸೆಂಟರ್ ಪಾಯಿಂಟ್ ನೋಡಿ ಇಲ್ಲಿಗಿದೆ ಕರೆಕ್ಟು. ಸೊ ಇಲ್ಲಿಗೆ ಈ ರೀತಿ ಪಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ನೋಡಿ ಎಲ್ಲ ಕಶಿಗಳನ್ನು ನಾನು ಪಿನ್ ಅಪ್ ಮಾಡ್ಕೊಂಡಿದ್ದೀನಿ. ಸೊ ಏನು ಮಾಡಿ ಅಂದರೆ ಜಸ್ಟ್ ಇವಾಗ ಇದನ್ನು ಇದ್ರ ಮೇಲ್ಗಡೆ ಈ ರೀತಿ ಹಾಸ್ಬಿಡಿ, ಓಕೆನಾ? ಸೊ ಕರೆಕ್ಟಾಗಿ ಇದ್ರ ಮೇಲ್ಗಡೆ ಹಾಸ್ಕೊಳ್ಳಿ. ಮತ್ತು ಇಲ್ಲಿಂದ ಕಾಲು ಇಂಚು ಮೆಜರ್ ಮಾಡಬೇಕು. ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿಂದ ನೋಡಿ ಕಾಲು ಇಂಚ್ ಮೇಲೆ, ಕಾಲು ಇಂಚ್ ಅಥವಾ ಹಾಫ್ ಇಂಚ್ ತೊಗೊಳ್ಳಿ. ನಾನು ಕಾಲು ಇಂಚ್ ತೊಗೊಳ್ತಾ ಇದ್ದೀನಿ, ನೀವು ಬೇಕಾದರೆ ಹಾಫ್ ಇಂಚ್ ಕೂಡ ತೊಗೋಬೋದು. ಸೊ ನೋಡಿ ಈ ರೀತಿ ಕಾಲು ಇಂಚ್ ಮೇಲೆ ಮೇಜರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ರೀತಿ ಇದನ್ನು ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಳ್ಳಿ. ಸೊ ಎಲ್ಲ ಕಡೆ ಕಾಲು ಇಂಚ್ ಮೇಲೆ ಈ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕು ನೀವು. ನೋಡಿ ಈ ರೀತಿ ಕಾಲು ಇಂಚ್ ಮೇಲೆ ಇಲ್ಲಿಂದ ಕೂಡ ಮಾಡ್ಕೋಬೇಕು. ಫುಲ್ ರೌಂಡ್ ಕಾಲು ಇಂಚ್ ಮೇಲೆ ಮೆಜರ್ ಮಾಡ್ಕೊಳ್ಳಿ, ಫುಲ್ ರೌಂಡ್. ಯಾಕೆಂದರೆ ಇವಾಗ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಬಿಗ್ನರ್ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ರೀತಿ ಮೆಜರ್ಮೆಂಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ಈಸಿ ಆಗುತ್ತೆ ಸ್ಟಿಚ್ ಮಾಡಲಿಕ್ಕೆ. ಸೊ ಇವಾಗ ಈ ಸಿಕ್ಕ ಪಾಯಿಂಟ್ಗಳನ್ನ ಏನು ಮಾಡಿ ಅಂದರೆ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ ಈ ರೀತಿ, ಓಕೆನಾ? ಇದ್ರದ್ದು ಕೂಡ. ಸೊ ಇವಾಗ ಸಿಕ್ಕ ಪಾಯಿಂಟ್ಗಳನ್ನ ಈ ರೀತಿ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕೂಡ ಕರ್ವ್ ಶೇಪ್ ಕೊಡ್ಕೊಳ್ಳಿ. ಕಾಲು ಇಂಚ್ ಹಿಡಿದು ನೀವು ಮೇಜರ್ ಮಾಡ್ಕೊಳ್ಳಿ. ನನಗೆ ಇವಾಗ ಒಂದು ಐಡಿಯಾ ಇದೆ ಕಾಲು ಇಂಚ್ ಅಂದರೆ ಎಷ್ಟಿರುತ್ತೆ ಅಂತ. ಸೊ ನಾನು ಡೈರೆಕ್ಟ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೇಜರ್ ಮಾಡ್ಕೊಂಡು ಈ ರೀತಿ ಕಾಲು ಇಂಚ್ ಮೇಲೇ ಮಾರ್ಕ್ ಮಾಡ್ಕೊಳ್ಳಿ ನೋಡಿ ಈ ರೀತಿ, ಓಕೆನಾ? ಸೊ ಇಲ್ಲಿ ಇಲ್ಲಿಂದ ಇಷ್ಟು ಇಷ್ಟು ಗ್ಯಾಪ್ ಬಿಡಿ. ಯಾಕೆ ಗ್ಯಾಪ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು. ಯಾರೆಲ್ಲ ಸಾದಾ ಲಂಗೋಟಿ ಸ್ಟಿಚಿಂಗ್ ನೋಡಿದ್ದಾರೆ ಅವ್ರಿಗೆಲ್ಲರಿಗೂ ಗೊತ್ತಿರಬೇಕು ಇದು ಯಾಕೆ ಗ್ಯಾಪ್ ಬಿಡಬೇಕು ಅಂತ. ಸೊ ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ಅವರಿಗೆ ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇವಾಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಯಾವ ರೀತಿ ಮಾರ್ಕ್ ಮಾಡಿದ್ದೀನಲ್ವಾ ಆ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಇವಾಗ ನೋಡಿ ಇಲ್ಲಿಂದ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಇಲ್ಲಿ ಕಾರ್ನರ್ ಬಂದಂದ್ರೆ ಮಷೀನನ್ನು ಸ್ಟಾಪ್ ಮಾಡಿ, ಪ್ರೆಷರ್ ಬಟನ್ ಮೇಲ್ಗಡೆ ಮಾಡಿ, ಮತ್ತೆ ಈ ರೀತಿ ಬಟ್ಟೆನ ತಿರ್ಸ್ಕೊಳ್ಳಿ, ಮತ್ತೆ ಸ್ಟಿಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೋಡಿ ಇಲ್ಲಿ ಶೇಪ್ ಯಾವ ರೀತಿ ಇದೆ ಅಲ್ವಾ ಆ ರೀತಿ ನೀವು ಬಟ್ಟೆಯನ್ನು ಸ್ಟಿಚ್ ಮಾಡಬೇಕು. ನಿಮಗೆ ಕಂಫರ್ಟೇಬಲ್ ಆಗ್ತಿಲ್ಲ ಆಗ್ತಿಲ್ಲ ಒಮ್ಮೆ ಸ್ಟಿಚ್ ಮಾಡ್ಲಿಕ್ಕೆ ಬರ್ತಿಲ್ಲ ಅಂದರೆ ಮಷೀನನ್ನು ನಿಲ್ಲಿಸಿ ಬಟ್ಟೆಯನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ಸ್ಟಿಚ್ ಮಾಡಿ. ಸೊ ನೋಡಿ ಇಲ್ಲಿ ಗ್ಯಾಪ್ ಬಿಡಬೇಕು ಇಷ್ಟು ಜಾಗ. ಸೊ ಮತ್ತೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ಟಿಚ್ನ. ಸೊ ನೀವು ನೋಡ್ಬೋದು ಇವಾಗ ನಾನು ಸ್ಟಿಚ್ಚನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕಡೆ ಸ್ಟಿಚ್ ಹಾಕಿದ್ದೀನಿ. ಸೊ ಇದೇನು ಗ್ಯಾಪ್ ಬಿಟ್ಟಿದ್ವಲ್ವಾ ಇದೇನು ಗ್ಯಾಪ್ ಬಿಟ್ಟಿದ್ವಲ್ವಾ ಇವಾಗ ಇಲ್ಲಿಂದ ಈ ಒಳಗಡೆ ಬಟ್ಟೆಯನ್ನು ಇವಾಗ ಹೊರಗಡೆ ತೆಗಿಬೇಕು ಈ ರೀತಿ, ಓಕೆನಾ? ಸೊ ಈ ರೀತಿ ತೆಗಿತಾ ಹೋಗಿ.
ಇದನ್ನು ಹಿಡಿದು ಬೇಕಾದರೂ ಜಗ್ಗಿ ಅಂದರೆ ಬಂದುಬಿಡುತ್ತೆ ಬಟ್ಟೆ. ಮತ್ತು ನೋಡಿ, ಈ ಪಿನ್ಸ್ ಏನು ಹಚ್ಚಿದ್ವಿ ಅದನ್ನು ಕೂಡ ತಕ್ಕೊಳ್ಳಿ ಹೊರಗಡೆ. ಸೊ ಈ ರೀತಿ ಬಟ್ಟೆಯನ್ನು ಹೊರಗೆ ತಕ್ಕೊಳ್ಳಿ. ಸೊ ಇವಾಗ ನೋಡಿ, ಇದನ್ನು ನಾನು ಚೆನ್ನಾಗಿ ಅಯನ್ ಮಾಡ್ಕೋತೀನಿ. ಅಂದರೆ ಇದು ಶೇಪ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಒಳಗಡೆ ಹೋಗಿ ಕೂತಿದೆ ಅಲ್ವಾ, ಇದು ಶೇಪ್ ಕರೆಕ್ಟಾಗಿ ಬರಬೇಕು. ಸೊ ಇವಾಗ ನೋಡಿ, ನಾನು ಅಯನ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಯಾವ ರೀತಿ ಶೇಪ್ ಬಂದಿದೆ ಅಂತ ನೀವು ನೋಡ್ಬೋದು. ಸೊ ಇವಾಗ ಇಲ್ಲಿ ನೋಡಿ, ಏನು ಓಪನ್ ಪಾರ್ಟ್ ಇದೆ ಅಲ್ವಾ, ಇದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಸೊ ಜಸ್ಟ್ ಏನು ಮಾಡಿ ಅಂದರೆ ಈ ಓಪನ್ ಪಾರ್ಟ್ನಲ್ಲಿ ಈ ಬಟ್ಟೆನ ಈ ರೀತಿ ಒಳಗಡೆ ಹಾಕೊಂಡು ಮಡ್ಚ್ಕೊಳ್ಳಿ, ಓಕೆನಾ. ಸೊ ಮಡ್ಚ್ಕೊಂಡ ನಂತರ ನೋಡಿ, ಈ ರೀತಿ ಬಟ್ಟೆ ಇರುತ್ತೆ ಇದು. ಸೊ ಈ ರೀತಿ ಬಟ್ಟೆ ಇರುತ್ತೆ ಹೊರಗಡೆ. ಸೊ ಅದನ್ನು ಜಸ್ಟ್ ಈ ರೀತಿ ಮಡ್ಚ್ಕೋಬೇಕು. ಕಾಲು ಇಂಚ್ ಒಳಗಡೆ ಹಾಕಿ ಮಡಚಿ, ಕಾಲು ಇಂಚ್ ಈ ರೀತಿ ಒಳಗಡೆ ಹಾಕಿ ಮಡ್ಚ್ಕೊಳ್ಳಿ ಮತ್ತು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇಲ್ಲಿಂದ ಸ್ಟಿಚ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ ಫುಲ್ ರೌಂಡ್ ಸ್ಟಿಚ್ ಹಾಕೋಬೇಕು, ಫುಲ್ ರೌಂಡ್, ಓಕೆನಾ. ಸೊ ನಾನು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ ಸ್ಟಿಚ್ ಮಾಡ್ತಾ ಮಾಡ್ತಾ ಇಲ್ಲಿ ಇದನ್ನು ಅಡ್ಜಸ್ಟ್ ಮಾಡ್ಕೊಂಡು ಈ ರೀತಿ ಫುಲ್ ರೌಂಡ್ ಸ್ಟಿಚ್ ಮಾಡ್ಕೋತೀನಿ. ಸೊ ಸೊ ಇಲ್ಲಿ ಕಾರ್ನರ್ಗೆ ಬಂದ ನಂತರ ಮಷೀನನ್ನು ನಿಲ್ಲಿಸಿ ಪ್ರೆಷರ್ ಫುಟನ್ನು ಮೇಲ್ಗಡೆ ಮಾಡಿ ಬಟ್ಟೆಯನ್ನು ತಿರ್ಸ್ಕೊಳ್ಳಿ. ನಂತರ ಸ್ಟಿಚ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ, ಇಲ್ಲಿ ಸ್ಟಿಚ್ ಮಾಡುವಾಗ ಇದು ಶೇಪ್ ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಬಟ್ಟೆ ಏನಾಗುತ್ತೆ ಅಂದರೆ ಮುದಡಿಯಾಗಿ ಅಲ್ಲಿ ಒಳಗಡೆ ಕೂತಿರುತ್ತೆ. ಸೊ ಅದನ್ನು ಸರಿ ಮಾಡ್ಕೊಂಡು ಇದು ಈ ರೀತಿ ಎಜ್ಜಿಗೆ, ಕರೆಕ್ಟ್ ಎಜ್ಜಿಗೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಇಲ್ಲಿ ಒಂದು ಡಬಲ್ ಸ್ಟಿಚ್ ಹಾಕಬೇಕು, ಅಂದರೆ ಈ ರೀತಿ, ಅಂದರೆ ನಿಮ್ಮದು ಸ್ಟಿಚ್ ಬಿಚ್ಚೋದಿಲ್ಲ. ಸೊ ಆಯಿತು ನೋಡಿ, ಕಂಪ್ಲೀಟ್ ಸ್ಟಿಚಿಂಗ್ ಕಂಪ್ಲೀಟ್ ಆಯಿತು. ಇವಾಗ ನೀವು ನೋಡ್ಬೋದು ಯಾವ ರೀತಿ ಲಂಗೋಟ ರೆಡಿಯಾಗಿದೆ ಅಂತ. ಸೊ ಇದನ್ನು ಯಾವ ರೀತಿ ಕಟ್ಟಬೇಕು ಅಂದರೆ ನೋಡಿ, ಇದೇನು ಹುಕ್ ಪಾರ್ಟ್ ಇದೆ ಅಲ್ವಾ, ಇಲ್ಲಿಗೆ ಈ ಎರಡು ಕಶಿಗಳನ್ನು ಒಳಗಡೆ ಹಾಕಬೇಕು, ಓಕೆನಾ. ಸೊ ಈ ಎರಡು ಕಶಿಗಳನ್ನು ಈ ರೀತಿ ಒಳಗಡೆ ಹಾಕಿ ಕಟ್ಟಬೇಕು. ಬೇಬಿಗೆ ಪಾಪುಗೆ ಕಟ್ಬೋದು ನೀವು. ಸೊ ಈ ರೀತಿ ಎರಡು ಕಶಿಗಳನ್ನು ಒಳಗೆ ಹಾಕಿ ಈ ರೀತಿ ಈ ಲಂಗೋಟವನ್ನು ಕಟ್ಟಬಹುದು. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ಪ್ರತಿಯೊಂದು ಸ್ಟೆಪ್ಪನ್ನು ನಾನು ತುಂಬ ನೀಟಾಗಿ ಮತ್ತು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆದರೂ ನಿಮಗೆ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಇವತ್ತಿನ ಈ ಕ್ಲಾಸ್ ಹೇಗೆ ಅನಿಸಿತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಕ್ಲಾಸ್ ಲೈಕ್ ಆಯಿತು ಅಂದರೆ ನಮ್ಮ ಈ ಕ್ಲಾಸನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.